ನಮಸ್ಕಾರ ಫ್ರೆಂಡ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಂಹರಾಶಿಯವರ ಏಪ್ರಿಲ್ ಮಂತ್ನ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಲವ್ ಲೈಫ್ ರೀಡಿಂಗ್ ಇದು. ಈ ರೀಡಿಂಗ್ ನಿಮಗೆ ರೆಸೋನೇಟ್ ಆದರೆ, ಅನ್ವಯಿಸಿದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಸೊ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಖಂಡಿತವಾಗ್ಲೂ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ಖಂಡಿತ ರೆಸ್ಪಾನ್ಸ್ ಮಾಡ್ತೀನಿ ನಾನು. ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಜಸ್ಟಿಸ್ ಕಾರ್ಡ್ ಬಂದಿದೆ. You paid your ಏನು ಹೇಳ್ತೀವಿ, ಡೂಸ್ ಅಂತ ಹೇಳ್ಬೋದು, ಬಿಲ್ಸ್ ಅಂತ ಹೇಳ್ಬೋದು, ಅಥವಾ ರಿಲೇಷನ್ಶಿಪ್ ಎಫರ್ಟ್ ಅಂತ ಹೇಳ್ಬೋದು, ಕೇರ್ ಅನ್ಬೋದು, ಮನಿ ಅನ್ಬೋದು. ಸೊ ಅಥವಾ ಕೆರಿಯರಲ್ಲಿ ನಿಮ್ಮ ಹಾರ್ಡ್ ವರ್ಕ್ನ ನೀವು ಮಾಡಿದ್ದೀರ, ನಿಮ್ಮ ಡ್ಯೂಟಿ ಏನಿದೆ ಅದು ಮಾಡಿದ್ದೀರ, ಲಾಯಲಿ you are waiting for pay check, pay back ಅಂತ ಹೇಳ್ಬೋದು. ಸೊ ಸ್ಯಾಟರ್ನ್ ನಾವು ವರ್ಕ್ಗೆ ರೀಪ್ರೆಸೆಂಟ್ ಮಾಡ್ತೀವಿ, ಲೇಬರ್ ಅಂತ ಹೇಳ್ತೀವಿ, it's A ಕರ್ಮ ಅಂತ ಹೇಳ್ತೀವಿ. ಸ್ಟಿಲ್ ಎನರ್ಜಿ ಯಾವ ಥರ ಇದೆ ಅಂದರೆ, you need to see seventh house ಅಂತ ಹೇಳ್ತೀವಿ. ಶನಿ ಇದ್ದಾನೆ ಅಲ್ಲಿ. ಮ್ಯಾರಿ ಮ್ಯಾರೇಜ್ ಅಂತ ಹೇಳ್ತೀವಿ, ಅಥವಾ you will ಇವು ನಿಮ್ಮ ಜೊ ನೀವು ಯಾರ ಜೊತೆನಾದರೂ ರಿಲೇಷನ್ಶಿಪ್ಪಲ್ಲಿ ಲಿವಿಂಗಲ್ಲಿ ಇದ್ದರೂ ಕೂಡ this will be a gift ಅಂತ ಹೇಳ್ಬೋದು. ಯಾರು ನಿಮ್ಮ ಪಾರ್ಟ್ನರ್ ಇದ್ದಾರೆ ಈ ಟೈಮಲ್ಲಿ, ನಿಮ್ಮ ಜೊತೆ ಯಾರಿದ್ದಾರೆ ನೋಡ್ಕೊಳ್ಳಿ. ಸೊ ಅವ್ರು ನಿಮಗೆ ಒಂಥರ ಗಿಫ್ಟ್ ಥರ, ಸೇವಿಯರ್ ಥರ ಅಂತ ಹೇಳ್ಬೋದು. ಸೊ ನಿಮಗೆ ಕೆಲವ್ರಿಗೆ ರಿಯಲೈಸ್ ಆಗಿರಲ್ಲ, ನಮ್ಮದೇ ಆದ ಈಗೋ, ನಮ್ಮದೇ ಆದ ಪ್ರೈಡು, ನಮ್ಮದೇ ಆದ ಒಂದು ದುನಿಯಾ ಅಥವಾ ಒಂದು ವರ್ಲ್ಡಲ್ಲಿ ನಾವು ಇರ್ತೀವಿ. ನಮ್ಮ ಜೊತೆ ಇರೋರ ವ್ಯಾಲ್ಯೂ ನಮ್ಗೆ ಗೊತ್ತಿರಲ್ಲ. ಆಲ್ರೆಡಿ ಮ್ಯಾರಿಡ್ ಇದ್ದರೂ ಇದು ಅನ್ವಯಿಸುತ್ತೆ. ಸೆಕೆಂಡ್ ಕಾರ್ಡ್ ಫೂಲ್ ಕಾರ್ಡ್ ಬಂದಿದೆ. So fool card in case ನಿಮ್ಮದು ಬ್ರೇಕಪ್ ಆ್ಯಂಡ್ ಸಪ್ರೇಷನ್ ಆಗಿದೆ, ಖಂಡಿತವಾಗ್ಲೂ ಸೆಕೆಂಡ್ ಚಾನ್ಸ್ ಅಂತ ಹೇಳ್ತೀನಿ, ರೀಕನ್ಸಿಲೇಷನ್ ಅಂತ ಹೇಳ್ತೀನಿ. Could be a someone second chance ಆಗಿರ್ಬೋದು. ಲೈಕ್ ಕೆಲವ್ರಿಗೆ ಸೆಕೆಂಡ್ ಮ್ಯಾರೇಜ್ ಆಗಿರುತ್ತೆ ಆ ವ್ಯಕ್ತಿಗೆ, ಅಥವಾ ಕೆಲವು ವ್ಯಕ್ತಿಗೆ ಅದು ಫಸ್ಟ್ ಮ್ಯಾರೇಜ್ ಆಗುತ್ತೆ ಆಗಿರುತ್ತೆ. ಆ ಥರ ಕ್ಯಾ ಕಾಂಬಿನೇಷನ್ ಅಂತ ಹೇಳ್ಬೋದು. ಫೂಲ್ ಕಾರ್ಡ್ ಅಂದರೆ ರಿಯಲ್ ಫೂಲ್ ಆಗಬೇಡಿ ಅಂತ ಹೇಳ್ತೀವಿ ನಾವು. ಆಲ್ರೆಡಿ ಹೇಳಿದ್ದೀನಿ, ನಿಮ್ಮ ಹತ್ರನೇ ಇರುತ್ತೆ ಅದು ವಸ್ತು, ಅದನ್ನು ಬಿಟ್ಟು ದೂರದಲ್ಲಿರೋ ವಸ್ತು ಮೇಲೆ ಆಸೆ ಆಗುತ್ತೆ. ಸೊ ಅದು ಯಾವಾಗ ನಾವು ಜೊತೆಗಿರ್ತೀವಿ ಅದ್ರ ವ್ಯಾಲ್ಯೂ ಗೊತ್ತಾಗಲ್ಲ. ಸೊ ಯಾವುದೇ ಕಾರಣಕ್ಕೂ ಈ ಟೈಮಲ್ಲಿ ಸೊ ದುಡುಕಬೇಡಿ ಅಂತ ಅನ್ಸ್ಬೋ ಹೇಳ್ತೀನಿ ನಾನು. Because third card devil card ಬಂದಿದೆ. ಕೆಲವ್ರಿಗೆ I am done with ಅಂತ ಅನ್ನಿಸ್ಬೋದು. ಲೈಕ್ ನನಗೆ ಸಾಕು, ಈ ಪರ್ಸನ್ ಜೊತೆ ಇನ್ನೂ ಕಾಂಪ್ರಮೈಸ್ ಆಗೋಕ್ಕಾಗಲ್ಲ, ಬರೀ ಜಗಳ ಆಗುತ್ತೆ, ಬರೀ ಕನ್ಫ್ಲಿಕ್ಟ್ಸ್ ಆಗುತ್ತೆ ಅಂತ ಅನ್ನಿಸ್ಬೋದು. ಸೊ ಎವ್ರಿ ರಿಲೇಷನ್ಶಿಪ್, ಎಲ್ಲ ರಿಲೇಷನ್ಶಿಪ್ಪಲ್ಲೂ ಜಗಳಗಳು ಎಲ್ಲ ಕಾಮನ್ ಆಗಿರುತ್ತೆ. ನಿಮಗೆ ಸದ್ಯಕ್ಕೆ ಅನ್ನಿಸ್ಬೋದು. ಕೆಲವರು ಒಂದು ಭ್ರಮೆ ಲೋಕದಲ್ಲಿರುತ್ತಾರೆ. ಯಾರೋ ಒಂದು ದೂರದ ಕಪಲ್ಸ್ ನೋಡಿ, ಯಾರನ್ನೋ ಯಾರ್ದೋ ಲೈಫ್ ನೋಡಿ ಎಲ್ಲನೂ ಸರಿ ಇದೆ, ಅವರು ಒಳ್ಳೆ ಏನು ಹೇಳ್ತೀವಿ, ತುಂಬ ಹ್ಯಾಪಿಯಾಗಿದ್ದಾರೆ ಅಂತ ಅನ್ನಿಸ್ಬೋದು. ಆ ಥರ ಏನೂ ಇರಲ್ಲ, ಎಲ್ಲರೂ ನಮ್ಮ ಥರನೇ ಇರ್ತಾರೆ. ಸೊ ಅಡ್ಜಸ್ಟ್ಮೆಂಟ್ ಅಥವಾ ಕೆಲವೊಂದು ಸ್ಯಾಕ್ರಿಫೈಸ್ ಅಥವಾ ಸೈಲೆನ್ಸ್ is A key ಅಂತ ಹೇಳ್ತೀವಿ. ಸೊ ಕೆಲವೊಮ್ಮೆ ನಾವು ಸಡನ್ ಡಿಸಿಷನ್ಸ್ನ ತೊಗೊಳ್ಬೋದು. Devil card just a thing that.
ತುಂಬ ಟ್ರಾವೆಲ್ ಇರುತ್ತೆ, ಇಲ್ಲ ಅಂತ ಹೇಳಲ್ಲ. But devil card obsessive thinking ಅಂತ ಹೇಳ್ತೀವಿ, ಸಮಥಿಂಗ್ ಅಬ್ಸೆಸ್ಡ್ ವಿತ್ ಅಂತ ಹೇಳ್ಬೋದು. ಕೋ ಡಿಪೆಂಡೆಂಟ್ ಎನರ್ಜಿ ಅಂತ ಹೇಳ್ತೀವಿ. ಇನ್ ಕೇಸ್ ನೀವು ಟಾಕ್ಸಿಕ್ ರಿಲೇಷನ್ಶಿಪ್ಪಲ್ಲಿ ಇದ್ದರೆ, ತುಂಬ ಡಾಮಿನೇಟಿಂಗ್ ಎನರ್ಜಿ ಇದ್ದರೂ ಕೂಡ ಡೆವಿಲ್ ಕಾರ್ಡ್ ಬಂದಿರುತ್ತೆ. ಕೇರ್ಫುಲ್ ಅಂತ ಹೇಳ್ತೀನಿ. Fourth card nine of pentacles, fifth card world card ಬಂದಿದೆ. ಸೊ ನಾನು ಹೇಳಿದ್ದೀನಿ ಕೋ ಡಿಪೆಂಡೆಂಟ್ ರಿಲೇಷನ್ಶಿಪ್ ಇದೆ ಅಂತ ಹೇಳಿ. Nine of pentacles liberated from that ಅಂತ ಹೇಳುತ್ತೆ. ಸೊ ತುಂಬ ಟಾಕ್ಸಿಕ್ ಅನ್ನೋ ರಿಲೇಷನ್ಶಿಪ್ ಇದ್ದರೆ ಆ ರಿಲೇಷನ್ಶಿಪ್ಪಿಂದ ನೀನು ಬ್ರೇಕಪ್ ಅಥವಾ ಸಪ್ರೇಷನ್ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ಬೋದು. ವರ್ಲ್ಡ್ ಕಾರ್ಡ್ ಟ್ರಾವೆಲಿಂಗ್ನ ರೀಪ್ರೆಸೆಂಟ್ ಮಾಡುತ್ತೆ. ಆಲ್ರೆಡಿ ಹೇಳಿದ್ದೀನಿ ನಾನು, ಲಾಟ್ ಆಫ್ ಟ್ರ ಫೂಲ್ ಕಾರ್ಡ್ ಬಂದಾಗಲೂ ಲಾಟ್ ಆಫ್ ಟ್ರಾವೆಲಿಂಗ್ ಇರುತ್ತೆ ನಿಮಗೆ. So sixth card three of swords ಬಂದು ಕೇರ್ಫುಲ್ ಆಗಿರಿ. ಯಾವುದೋ ಒಂದು ಲೀಗಲ್ ಅಗ್ರಿಮೆಂಟಲ್ಲಿ ನಿಮಗೆ ಮೋಸ ಆಗ್ಬೋದು, ಯಾವುದಾದ್ರೂ ಹಣಕ್ಕೋಸ್ಕರ ನಿಮಗೆ ಮೋಸ ಆಗ್ಬೋದು. ಯಾರನ್ನಾದ್ರೂ ನಂಬ್ತಾ ಇದ್ದರೆ ತುಂಬ ಸಾವಿರ ಸರಿ ಯೋಚನೆ ಮಾಡಿ ಅಂತ ಹೇಳ್ಬೋದು. You can't see them ಅಂತ ಹೇಳ್ತೀನಿ, ಅವ್ರು ನಿಮಗೆ ಮೋಸ ಮಾಡ್ತಾರೆ ಅಂತ ಹೇಳ್ಬೋದು. ಕೆರಿಯರ್ ಈಸೋ ಕೆರಿಯರಲ್ಲೂ ನಿಮಗೆ ತುಂಬ ಅಪ್ ಆ್ಯಂಡ್ ಡೌನ್ಸ್ ಕಾಣ್ಬೋದು. Three of swords last card ಬಂದಿರೋದ್ರಿಂದ something someone will cheat you ಅಂತ ಹೇಳ್ತೀನಿ. ಸೊ ಇನ್ ರಿಲೇಷನ್ಶಿಪ್ಪಲ್ಲೂ ಹೇಳ್ತೀನಿ ನಾನು, like in everything, every aspects of life ಮೋಸ ಹೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಬಿ ಶೋರ್ ಅಂತ ಹೇಳ್ತೀವಿ. ನಾನು ಮೋಸ ಹೋಗ್ತೀರಿ ಅಂದರೆ ಎಲ್ಲರ ಮೇಲೂ ಅನುಮಾನ ಪಡಬೇಡಿ. ಸೊ ಕೆಲವೊಂದು ಡಾಕ್ ಡಾಕ್ಯುಮೆಂಟ್ಸ್ಗೆ ಸೈನ್ ಆಗೋವಾಗ ಲೀ ಲೀಗಲ್ ಕಾಂಟ್ರಾಕ್ಟ್ಸ್ಗೆ ಅಂತ ಹೇಳ್ತೀವಿ. ಸೊ ಖಂಡಿತವಾಗ್ಲೂ ನೀವೇನಾದರೂ ಪ್ರಾಪರ್ಟಿ ತೊಗೊಳ್ತಾ ಇದ್ದರೆ ಯಾವುದಾದ್ರೂ ಲಾಯರ್ ಹತ್ರ, ಇಬ್ಬರ ಹತ್ರ ತೊಗೊಳ್ಳಿ ಒಪಿನಿಯನ್ಸ, ಡಾಕ್ಯುಮೆಂಟ್ಸ್ನ ಚೆಕ್ ಮಾಡ್ಕೊಳ್ಳಿ, ಅದಾದಮೇಲೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸಮಥಿಂಗ್ is ಯಾವುದಾದ್ರೂ paper, something key, something gold valuable items ಏನಾದರೂ ಕಳ್ಕೊಳ್ಳುವಂಥ ಚಾನ್ಸಸ್ ಇದೆ. ನೀವಾಗಿರ್ಬೋದು, ನೀವು ಕನೆಕ್ಟಿಗಿರೋ ಪಾರ್ಟ್ನರ್ ಕೂಡ ಇದಾಗಿರ್ಬೋದು. ಲೈಕ್ ಟ್ರಾವೆಲಿಂಗ್ ಅಂತ ಹೇಳ್ತೀನಿ, ಟ್ರೈನ್ ಮಿಸ್ ಆಗ್ಬೋದು ಅಥವಾ ಬಸ್ ಮಿಸ್ ಆಗ್ಬೋದು, I don't know, ಪ್ಲೇನೇ ಮಿಸ್ ಆಗ್ಬೋದು. ಲೈಕ್ ಕೇರ್ಫುಲ್ ಆಗಿರಿ. ನಿಮ್ಮ things, keys, mobile, laptops, everything ಅದರಲ್ಲಿ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಇನ್ ಕೇಸ್ ನಿಮ್ಮ ಬೇಬಿ ಏನಾದರೂ ಇದ್ದರೆ, ಅಕಸ್ಮಾತ್ ನಿಮ್ಮ ಬೇಬಿ ಕೈಯೆಲ್ಲ ಏನಾದರೂ ಸಾಮಾನು ಕೊಟ್ಟರೆ ಎಲ್ಲಿಂದ ಟ್ರೈನಲ್ಲಿ ಕೆಳಗಡೆ ಹಾಕ್ಬೋದು ಅಥವಾ ವಿಂಡೋಯಿಂದ ಹೊರಗಡೆ ಹೇಳ್ತಾ ಇದ್ದೀನಿ. ಮನೆ ಇದ್ದರೆ ಬಾಲ್ಕನಿಯಿಂದ ಹೊರಗಡೆ ಆ ವಸ್ತು ಹಾಳಾಗ್ಬೋದು, ಸಿಗದೇ ಇರ್ಬೋದು ಅಂತ ಕೂಡ ಕಾರ್ಡ್ಸ್ ಹೇಳ್ತಾ ಇದೆ. Overall there is a devil card, there is a three of swords card. ಓವರಾಗಿ obsessive ಆಗಿದ್ದೀರಾ ಪಾರ್ಟ್ನರ್ ಮೇಲೆ. ಪಾರ್ಟ್ನರ್ ಎಲ್ಲ ಪ್ರಿಯಾರಿಟಿ ನನಗೆ ಕೊಡಬೇಕು, ಅವ್ರ ಹತ್ರ ಮಾತಾಡಬಾರ್ದು, ಇವ್ರ ಹತ್ರ ಮಾತಾಡಬಾರ್ದು, ಸೊ ನನ್ನನ್ನು ಕೇರ್ ಮಾಡಿಲ್ಲ ಆ ಥರ. ಸೊ ಕೆಲವೊಂದು ಏಜ್ ಅಂತ ಇರುತ್ತೆ, ಆ ಏಜಲ್ಲಿ ಈ ಥರ ಅಥವಾ ಮ್ಯಾರಿಡ್, ರೀಸೆಂಟ್ಲಿ ಮ್ಯಾರಿಡ್ ಆಗಿದ್ರು ಇರುತ್ತೆ. ತಾಳ್ಮೆ ಇರಲಿ, ಪೇಷನ್ಸ್ ಇರಲಿ. Thank you.